ಎಲ್ಲಿದಾನೋ, ಏನ್ ಮಾಡತಾನೋ? ಫೋನ್ ಹಚ್ಚಿ ಹಚ್ಚದೇನ್ ಮುಂಜಾನಿಂದ ಫೋನ್ ಎಬ್ಸಾನಿಲ್ಲ. ಒಂದ್ ಮೆಸೇಜ್ ಆ ನಿನ್ ರಾತ್ರಿಯಿಂದ ಗುಡ್ ನೈಟ್ ಮೆಸೇಜ್ ಇಲ್ಲ, ಲವ್ you message ಇಲ್ಲ, ಮಿಸ್ ಮೆಸೇಜ್ ಇಲ್ಲ, ಕಿಸ್ you message ಇಲ್ಲ. ನೀವ್ ಏನ್ ಮಾಡ್ಬೇಕಂತ ನಂಗೂ ಗೊತ್ತಾಗ ಸಿಗ್ಲ ನನ್ ಕೈಯಾಗ. ಸಂಕ್ರಾಂತಿ ಹಬ್ಬ ಬಂದಿತ್ತು, ಒಂದ್ ಸೀರೆ ತಗೋಬೇಕು, ಜಗಳ ಮಾಡ್ಬಾರ್ದು ನಿನ್ ಜೊತೆ. ಆರಾಮ್ ತಗೊಂಡ್ ಹೋಗಿ ರಮ್ಮಸಿ ಒಂದ್ ಸಾರಿ ತಗೋದೇನೆ ಇವತ್ತು. ಹ್ಮ್ ಹಲೋ ಹಲೋ, ಅವ್ವಾ ಬೇಬಿ, ದೇವ್ರು ಸಿಕ್ಕದಂಗ ಸಿಕ್ಕಿ ಬೇಬಿ ನೀ.
ಹಲೋ ಹಲೋ, ಏನ್ ಬೇಕು?
ದೇವ್ರು ಸಿಕ್ಕದಂಗ ಸಿಕ್ಕಿ ನೋಡು. ನೀನ್ ಅವಾಜ್ ಕೇಳಾಕ ನಿನ್ ರಾತ್ರಿಯಿಂದ ಚಡ್ಪಡ್ಸತೆನ್ನ.
ಹೌದಾ?
ಹಾ.
ಏನ್ ಫೋನ್ ಹಚ್ಚಿದ್ದಲ್ಲ?
ಅಯ್ಯಪ್ಪ, ಫೋನ್ ಹಚ್ಚಿದೆ ಅಂದ್ರ ನಿಂಗ್ ಫೋನ್ ಹಚ್ಚಿಲ್ಲ, ಬೇರೆದವ್ರ ಫೋನ್ ಹಚ್ಲಿ.
ಹಾ, ಎದಕ್ ಹೇಳು?
ಎದಕ್ಕಂತಂದ್ರ ಏನ್ ಮಾಡತಿ?
ಏನಿಲ್ಲ, ಇಲ್ಲಿ ಹೊರಗಡೆ ಬಂದಿದ್ನಿ.
ಹೊರಗಡೆ ಬಂದಿ ಮತ್ ನಿಂಗ್ ನಿನ್ನಿಂದ ಮುಂಜಾನಿಂದ ಫೋನ್ ಹಚ್ಚತೇನ್ ಬೇಬಿ, ನೀ ಫೋನು ಎಬ್ಸಾನಿಲ್ಲ.
ಹ್ಮ್. ಈಗ ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಬಂದೈತಿ, ಸೀರೆ ಕೊಡ್ಸಲ್ಲ.
ಇರ್ಲಿ.
ಹಾ.
ಯಾವ ಹಳೆ ಉಟ್ಕೊಂಡ್ ಜಾ ಈಗ ಸಂಕ್ರಾಂತಿ ಮಾಡ.
ಬೇಬಿ ಎಲ್ಲಿದೆ? ಹಂಗ್ ಮಾಡ್ಬೇಡಲ್ಲ ಪ್ಲೀಸ್.
ಈಗ ನೀ ಎಲ್ಲದಿ?
ನೀ ಎಲ್ಲಿದೀಯ?
ನಾನು ಒಂದ್ ಕ್ಯಾಂಪ್ ಲೈಟಿನ ಕಂಬದಿಂದ ನಿಂತೀನಿ.
ಕೆಂಪು ಲೈಟಿನಿಂದ ನಾ ಇಲ್ಲೇ ನಿಂತಿಲ್ಲ, ಅದ್ರ ಬ- ಅದ್ರ ಮುಂದೆ ನಿಂತಿನ. ಎಲ್ಲಿ?
ಎಲ್ಲಿ ನೋಡಿ ಈಗ?
ಎಲ್ಲಿ ನೋಡು.
ಹೇಳ್ ಬೇಬಿ.
ಕಟ್ ಮಾಡು ಫೋನ್ ಬೇಬಿ.
ಏನ್ ಬೇಬಿ?
ಬೇಬಿ, ಸಂಕ್ರಾಂತಿ ಹಬ್ಬ ಬಂದೈತಿ, ಸಾಡಿ ಕೊಡಿಸ್ ನೋಡಿದ್ನ.
ಹ್ಮ್. ಸಾಡಿ?
ಹ್ಮ್.
ಏ, ಸಾಡಿ ಬೇಡ.
ಬೇಬಿ ಪ್ಲೀಸ್.
ಹ್ಮ್. ಬ್ಯಾಡ ಅಂತ ಹೇಳಾತೀನಿ ನಿನಗೆ ಸಾಡಿ.
ನೀ ಹಿಂಗ್ ಯಾಕ್ ಮಾಡತ್ತಿ ಬೇಬಿ? ನಂಗ್ ಹಬ್ಬ ಮಾಡಕ್ ಸಾಡಿ ಉಟ್ಕೊಲಿಲ್ಲ ಅಂತಂದ್ರ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಲಿ ಬೇಬಿ.
ಹಾ, ಜೀನ್ಸ್ ಪ್ಯಾಂಟ್ ತಂದು ಕೊಡ್ತೀನಿ, ಅವನ ಹಾಕೊಳತನ.
ಬೇಬಿ ಬೇಡ.
ಶಾಣೆ ಹಾಕಿಲ್ಲ, ಹಂಗ್ಯಾಕ್ ಮಾಡ್ತಿ?
ನೀ ಶಾನೆ ಬೇಬಿ.
ನನ್ ಗೋಬಿ ಇಲ್ಲ.
ನೀ ನನ್ ಚಿನ್ನ ಅಲ್ಲ.
ನೀ ನನ್ ಮುದ್ದಲ್ಲ.
ನೀ ನನ್ ಬಂಗಾರ.
ನೀ ನನ್ ಬೆಳ್ಳಲ್ಲ.
ನೀ ನನ್ ಕರಿಯ.
ನೀ ನನ್ ಬಿಳಿಪಿ. ಆಯ್ತು, ಕೊಡಿಸ್ತೀನಿ ನಡಿ.
ಬೇಬಿ ಚಲೋ ಅಂತದ.
ಹ್ಮ್. ಎಂತದು?
ಒಂದ್ ಐದ್ ಸಾವಿರ ರೂಪಾಯಿ ಅಷ್ಟೇ ಬೇಬಿ, ಹೆಚ್ಚಿಲ್ಲ ಬೇಬಿ.
ಯಾಕ ಅಂಬಾನಿ?
ನಿನ್ ನಿನ್ ಮನಸ್ಸಿಗೆ ಅನ್ಸಿತ್ತು ಐದ್ ಸಾವಿರ ರೂಪಾಯಿ ಕೊಡಸ. ಅದಕ್ಕೆ ನಿನ್ ದೊಡ್ಡದು ಮನಸ್ಸಿತ್ತಂದ್ರ ಒಂದ್ ಹತ್ ಸಾವಿರ ರೂಪಾಯಿ ಶಾಲು ಕೊಡಿಸ್ಬಿಡ್ ಬೇಬಿ.
ಒಂದು ಮನಸ್ಸು ದೊಡ್ಡದಿಲ್ಲ, ಇಷ್ಟ ಐತ್ ಬಾ. ನಾನು ಅಂಬಾನಿ ಅಲ್ಲ, ನಮ್ಮ ಅಪ್ಪನ ಅಂಬಾನಿ ಅಂತ ಆಸ್ತಿ ಇಲ್ಲ. ಸುಮ್ ಯಾವ್ದು ಕೊಡಿಸ್ತೀನಿ ಸುಮ್ ಅದು ತಗೋ.
ಇದ್ರೊಳಗ್ ಬಾಳ್ ರೊಕ್ಕ ಅದಾವ ಬೇಬಿ, ನಿಂಗ್ ಗೊತ್ತಿಲ್ಲ.
ಹಾ?
ಹ್ಮ್ ನಿಂಗ್ ಗೊತ್ತ.
ಇದು ಗಾ ಈಗ ಬರ್ಬರ್ತ ಬ್ಯಾಸಿಗೆ ಬರ್ತೈತಲ್ಲ, ಗಾಳಿ ಹೋಗಾಕ ಚಡ್ಡಿ ತಗೊಳಂದಿಲ್ಲ.
ಹೌದ, ಇದ್ರು ಅನ್ನತನ ನಂಗ್ ನಂಗ್ ನೆನಪ ಇಲ್ಲ. ಚಡ್ಡಿ ಯಾಕೆ ಹಾಕೊಂಡ್ ಬಂದಿ ಬೇಬಿ?
ಆ ಏನ್ ಮಾಡೋದು, ಬಿಸಿಲು ಐತಿಲ್ಲ, ಅದಕ್ಕೆ ಗಾಳಿ ಆಗೋಲ್ಲ.
ಹಾ. ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಪ್ಯಾಂಟ್ ಹಾಕೊಂಡಿದ್ರೆ ಉದ್ರು ಉದ್ದು ಅನಿಸ್ತೀವಿ, ಇಷ್ಟು ಉದ್ದಕ್ ಅನಸ್ತೀನಿ.
ಹ್ಮ್ ಇರ್ಲಿ ಬಿಡು, ಏನಾಗಲ್ಲ. ನನ್ನ ಯಾರು ನೋಡ್ತಾರ?
ಅದ್ರ ಬಾ, ಜಲ್ದಿ ಜಲ್ದಿ ಹೋಗುನ್ ಬಾ.
ಬೇಬಿ ಓಡ್ನಿ ಎಲ್ಲ ಐತಿ.
ಆ ನಂಗ ಅದು ಫ್ಯಾಷನ್ ಇರ್ಲಿ ಬೇಬಿ, ನೀ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡೆ, ಅದನ್ನ ಟಾಪ್ ಇಲ್ಲಿ ಮಟ್ಟ ಪ್ಯಾಂಟ್ ಹಾಕೊಂಡ್ ಬಂದೇನ್ ಬೇಬಿ.
ಏನು ಚಪ್ಪಲು?
ಇವ್ ಮಸ್ತ್ ಮಸ್ತ್ ಅದಲ್ಲ ಬೇಬಿ, ವೈಟ್ ವೈಟ್ ನನ್ನ ಹಂಗ.
ಹ್ಮ್ ಮಸ್ತ್ ಇದು ಸೇಮ ಅದಾವು.
ಹ್ಮ್ ಹೌದ್ಲಾ?
ಹ್ಮ್
ಕರೆ ಅವ್ ಕರ್ರಗದ ಇವ್ ಬೆಳ್ಳಗದಾವ
ಹ್ಮ್ ಬಾ ಇರ್ಲಿ. ಕಲರ್ ನೋಡೋಣ ಆತಿ ಗೊತ್ತಾತ ನನಗ, ಚಪ್ಪಲ್ ನೋಡೋಣ.
ಬೇಬಿ. ನಿನ್ ಮನಸ್ಸು ಬಾಳ ಬೆಳ್ಳಗೈತಿ ಬೇಬಿ, ಮನಸ್ಸು ಬಾಳ ಬೆಳ್ಳಗೈತಿ.
ಆ
ನಿನ್ ಮುಖದಾಗ ಕರ್ರಗಿರ್ಬೋದ್, ನಿನ್ ಕಲರ್ ಕರ್ರಗಿರ್ಬೋದ್, ಕರ್ ನಿನ್ ಕದರ್ ಏನ, ನಿನ್ ಮನಸ್ಸೇನ ಬೇಬಿ.
ಹ್ಮ್
ನಾನ್ತೂ ಸಖತ್ ಫಿದಾ ಬೇಬಿ, ಸಖತ್ ಫುಲ್ ಫಿದಾ.
ಗೊತ್ತಾತಿ.
ಅಂದ್ರೆ ಬೇಬಿ ಈಗ ನೀ ಹತ್ತು ಸಾವಿರ ಶಲು ಕಟ್ಸಿದ್ರ
ಅದ ಸೀರೆ ಹ್ಮ್ ಅದ ಸೀರೆ ಕೊಡ್ಸೋ ಮಟ್ಟ ಅಟ್ಟ ಪಿದ ಸೀರೆ ಕೊಡ್ಸಿದ್ಮೇಲೆ ಜಾಡ್ ಸೋದಿತ್ತು ನನಗೆ ಗೊತ್ತೈತ.
ಬೇಬಿ ಹಂಗ ಬೇಬಿ ಹಂಗಂತಿ
ಇಲ್ಪ ಹ್ಮ್ ಬಾ ಹೋಗೋಣ.
ನಾ ಬ್ಯಾಂಕಿನ ಕೆಲಸ ಮುಗೀತು. ಒಂದ್ ಅಲ್ಲಿ ಒಂದ್ ಸ್ವಲ್ಪ ಹೋಗಿ ಒಂದ್ ಸೀರೆ ತೊಗೊಂಬರೋನ್ ಸಂಕ್ರಾಂತಿ ಹಬ್ಬಕ್ಕ.
ಮುಗಿತ್ಲಾ?
ಹಾ, ಕೊಡಸ್ತಿಲ್ ನೀ?
ಎಲ್ವಾ ನಾ ಕೊಡ್ಸೋದಿಲ್ಲ. ಇಲ್ಲ ಇಲ್ಲ ಕೊಡ್ಸೋದಿಲ್ಲ.
ನಿಂದೆಲ್ಲಾ ಹೇಳ್ತೇನ ಅಪ್ಪ ಅಮ್ಮನ್ ಮತ್ತ.
ಏನ್ ಹೇಳಕ್?
ಅದು ಪಡ್ಡಿದ ವಿಷಯ ಅದೆಲ್ಲ ಅಲ್ಲೈತಿ, ಹೇಳ್ತೇನ್ ಮತ್ತ.
ಯಾವ ಪೈಡಿ? ಏ ಬೇಡ ಬ್ಯಾಡ ಬೇಡ ಬೇಡ, ಹಂಗ ಮಾಡ್ಬಾರ್ದು.
ಸೀರೆ ಕೊಡಸ್ಬಾ, ಸೀರೆ ಕೊಡಸ್ಬಾ, ಸಂಕ್ರಾಂತಿ ಹಬ್ಬಕ್ ಸೀರೆ ಕೊಡಸನ್ನ ಒಂದ.
ಸೀರೆ ಇಲ್ಲ ಮನ್ಯಾಗ ಏನ್ ಹೇಳ್ಬಾರ್ದ ಅಂದ್ರ ಕೊಡಿಸ್ತೀನಿ.
ಹಾ, ಹೇಳಂಗಿಲ್ಲ ಹೇಳಂಗಿಲ್ಲ.
ಯಾವ್ದು ಬೇಕು ನಿನ್ ಸಡಿ?
ನಾ ತಗೋತೇನೆ ಒಂದ್ ಐದ್ ಸಾವಿರ ರೂಪಾಯಿ ಮಟ್ಟ ತಗೋತೇನೆ.
ಯಾವ ಆಟ ಎರಡ್ ಸಾವಿರ ತಗೋ, ಮತ್ ಮುಂದ್ ಕೊಡಿಸ್ತೀನಿ.
ಯಾಕನ್ನ ಕೊಡಸ್ ಮತ್ತ.
ಕೊಡಿಸ್ತೀನಿ ಮತ್ತೆ ನ್ಯೂ ಇಯರ್ ತಗೊಂಗ.
ಹ್ಮ್, ಇಲ್ಲ, ಈಗ ಬೇಕು ನಂಗ.
ಆಯ್ತು.
ಇಲ್ಲ ವಾ
ಬೇಬಿ. ನಿಂಗ್ ಗಾಡಿನೂ ಓಡ್ಸಕ್ ಬರಂಗಿಲ್ಲ,
ಅಲ್ಲಿ ಇಟ್ಟು ದೊಡ್ಡದ ಅಂಗಡಿಯಾಗ
ಹಿಡ್ದೊಂಡ ಅಂಗಡಿ ನಿಮ್ದಲ್ರಲ್ಲ
ಅಲ್ಲಿ ಏನ್ರ ಬಸ್ಸನ್ ಮಗ್ಳು ಹಚ್ಚಿದ್ರಿ ಇಲ್ಲ, ಅಲ್ಲಿ ತಗೋತಿದ್ವಿ ಇಲ್ಲ.
ಯಪ್ಪ. ಬೇಬಿ ಹಿಂಗ್ ಮಾಡ್ಬೇಡ, ಚಲೋ ಸೀರೆ ಬೇಕು ಬೇಬಿ.
ಬಾ ಚಿಕ್ಕಿ ಬಾ,
ಏ ಯಾಕ ಯಾಕೆ ಹಿಂಗ್ಯಾಕ
ಬಾ ಚಿಕ್ಕಿ ಬಾ ಚಿಕ್ಕಿ ಚಿಕ್ಕಿ ಬಾ.
ಯಾಕೆ ಹಿಂಗ್ಯಾಕ?
ಅಲ್ಲಿ ಯಾರೋ ಬಂದ್ರೆ
ಯಾರ್ ಬರ್ತಾರ?
ಆ ಚಂದ
ಏ ಹಿಂಗ್ಯಾಕ
ಸಾಳ ಕಡೆ ಆಗ್ತಾವಳ ಅದಕ್ಕ.
ಸಳಿತಾಯ್ತು?
ಇಲ್ಲ ಅದ ನೋಡು ಸಾಡಿ.
ನೋಡು ನನ್ನ.
ಹಾ ನೋಡಿ ಯಾವ ಬೇಕು ನಿಂಗೆ,
ಹ್ಮ್ ತಗೋ, ನೀ ನಿಮ್ಗೆ ಯಾವ್ದು ಬೇಕಾದ್ರೆ ಅದು ತಗೋ ಈಗ.
ಏ ಹೇಳ್ರಲ್ಲ ಹಿಂಗ್ಯಾಕ
ನೋಡಿ ಯಾವ್ದು ಬೇಕು ನಿಂಗೆ ಅಲ್ಲಿ ಕುಂತ್ ನೋಡು.
ಬೇಬಿ?
ಹ್ಮ್ ಇದು ಬಗ್ಗೆ ಇಲ್ಲೇ ನಾನು ಹೊರಗೆ ಹೋಗಿ ಬರ್ತೀನಿ ನಾನು.
ನೋಡ್ಲಾ ಇದ್ ಹೆಂಗೈತಿ? ಎಲ್ಲಿ
ಈಕಿ ಒಬ್ಬಾಕಿ ಬಂದಲ್ಲ ಯಪ್ಪ. ಅದ್ರಾಗ ಈಕಿ ನೋಡಿದ್ರೆ ಸೀರೆ ಅಂತ ಈಕಿ ಬಡ್ಕೊಳತ್ತ. ಇಬ್ರಿಗೆ ಇವತ್ತು ಬೇಕಾಗಿತ್ತ ಇವ್ರಿಗೆ ಪಿಸ್ರೇರಿಗೆ. ಇದು ಹಿಂಗಾದ್ರೆ ಕೆಲಸ ಕಡಂಗಿಲ್ಲ ತಮ್ಮ. ಹೆಂಗಾರ ಮಾಡಿ ಜಾಗ ಖಾಲಿ ಬಿಡ್ಬೇಕಣ. ಎಲ್ಲಿ ದಾರಿ ಇಲ್ಲ ಹೋಗಾಕ.
ಅಲ್ಲೇ ನೋಡ್ತಿ, ಇಲ್ಲಿ ಅದ ನೋಡಿ, ಇದ್ರೊಳಗ್ ನೋಡಿ ಯಾವಾರ ನೋಡತ್ರ ಚಂದದ ನೋಡ್ತಾರ ಯಾವ ಅದ್ನೇನ್ ಮಾಡ್ತಾ ಅದ್ ಬೇಡ.
ಇದ್ರಾಗ ನೋಡ್ಲೇನು?
ಇಲ್ಲಿ ಇವ್ರು ಹಿಡ್ದಾರ ನೋಡಿ, ಚಂದ ಐತಿ.
ಹೌದು,
ಹಾ ಚಂದ ಐತಿ ನೋಡ, ಏ ಚಂದ ಐತಿ ನೋಡ.
ಕೊಡ್ರಿ ಇಲ್ಲಿ ನೋಡೋಣ.
ನಾವ್ ತಗೊಳಕ್ ಇರ್ಲ, ನಿಮ್ ಕಣ್ಣಿಗ್ ಕಾಣ್ಸನಿಲ್ರಿ.
ಸ್ವಲ್ಪ ಕೊಡ್ರಲ್ಲ, ನೋಡ್ತೇವ
ಮತ್ ನಾವ್ ತಗೊಳದ್ ಕಾಣ್ಸನಿಲ್ರಿ.
ನೀವ್ ತಗೊಳಂಕರ
ನಾವು, ನೋಡ್ತೇವ್ ಕೊಡ್ರಿ.
ಇವ್ರ ಯಾರು ನೋಡೋದಿಲ್ಲ, ನಾವ್
ಕೊಡ್ರಿ, ಇಲ್ಲಿ ನೋಡ್ತಾರ ನಮ್ ತಂಗಿ,
ನೀವು
ತಗೊಳತೀವ್ರಲ್ಲ.
ನಮ್ ತಂಗಿ ನೋಡ್ತಾರ ಕೊಡ್ರಿ ಇಲ್ಲ.
ತಗೋರಿ, ನಾ ನೋಡ್ ಕೊಡ್ತೇವ್, ಕೊಡ್ರಿ.
ನಿಮ್ ತೊಗೊಳ್ ನಾವ್ ಕಾಣ್ಸನಿಲ್ರಿ. ಮತ್ ಯಾಕ್ ಸುಮ್ಮನೆ ನಮ್ ಸಾರಿ ಸುತ್ತತ್ತಿದ್ರಿ?
ಬೀಡನ್ನ ಇರ್ಲಿ ಬಿಡ್, ಹೋಗ್ಲಿ.
ಸುಮ್ಮ ಎಲ್ಲಿಂದ ಎಲ್ಲಿಂದ ಬರ್ತಾರ ಯಾಂಬಲ್ಲ. ತಗೊಂಡಿದ್ದಲ್ಲ ನಂದಿದ್ದಿ, ನಂದ ಎಲ್ಲ ವಸ್ತು, ನಂದ ಎಲ್ಲ ವಸ್ತು.
ಏ ಅದ ತಗೋನಿ, ಅದ ತಗೋ, ಅದ ಚಂದ ಐತಿ. ಇಲ್ಲ ಅದ ತಗೋನಿ, ಅದ ತಗೋನಿ, ಅದ ಚಂದ ಐತಿ.
ಬೀಡನ್ನ ಬ್ಯಾಡ, ಬ್ಯಾರೆ ನೋಡೋಣ.
ಎಲ್ಲಿಂದ ಹಿಡ್ಕೊಂಡ್ ಬಂದೆ ಯವ್ವ? ಕಾಡ್ದಾಗಿಂದ ಕರಿ ಮನುಷ್ಯನ.
ಏ ಅವ್ವ ತಗೋನಿ ತಗೋ, ಏಟ ಇಷ್ಟ ದೊಡ್ಡ ಬಾಯ್ ಮಾಡ್ತಿ.
ಹಾ ಈಕಿ ಬಿಳಿ ಜಿರ್ಲೆ ಆಗ್ಯಾಳ ನೋಡಿ, ಈಕಿ ಬಿಳಿ ಜಿರ್ಲೆ ಆಗೈತಿ.
ಹೌದ್, ನಾ ಬೆಳ್ಳಗ ತೆಳ್ಳಗದ ಮಸ್ತ್ ಕಾಣ್ಸನಿಲ್ಲ ನಿನ್ ಕಣ್ಣಿಗೆ.
ಹಾ ಹೌದು ಹೌದು, ಲಿಪ್ಟಿಕ್ ಒಂದ್ ಸ್ವಲ್ಪ ಕಡಿಮೆ ಹಚ್ಕೊಂಬ.
ಆ ನೀನ್ ನಮ್ಮ ಅಪ್ಪನ ಕೈ ರೊಕ್ಕಲ್ಲೇ ನಾ ಹಚ್ಕೊಳತೆ, ನೀ ಏನ್
ಹ್ಮ್
ಅಣ್ಣ ಬೀಡನ್ನ ಹೋಗ್ಲಿ, ಆಕಿ ಯಾವತ್ತಿ
ಹೇಳತಿ
ನೋಡ್ಲ ಎಷ್ಟು ಬೆಳಗದ ಅಂತ ಎಷ್ಟು ಇದು ಮಾಡತ್ತಾರ.
ಇದ್ದಾಳ, ಬಾಯ್ ಇಷ್ಟು ದೊಡ್ಡ ಮಾಡ್ತಿ.
ಮಾಮರ ಸ್ವಲ್ಪ ಸರಿ ರೀ.
ಈಕೆ ಯಾವ ಆಕಿಗೆ ಮೊದ್ಲಿಲ್ಲ.
ಅಯ್ಯೋ ಸರಿ ರೀ.
ಬೇಬಿ? ಹಿಂಗ್ಯಾಕ?
ಇದು ಇದು ಚಂದ ಐತ್ಲಾ ಸೀರೆ?
ಹಾ, ಚಂದ ಐತೆ ಇದು, ಚಂದ ಅನ್ಸುತ್ತೆ.
ಬಾಳ್ ಚಂದ ಐತ್ಲಾ?
ಆ ಒಂದೇ ನಿಮಿಷ ಇಲ್ಲ, ಅವ್ರು ಅವಾಗಿಂದ
ಹಾ ಚಂದ ಐತಿ.
ಮತ್ತದೇನು
ಈ ಸೀರೆ ಮೇಲೆ ಕಣ್ಣಿಟ್ಟಿದಾರ ಬೇಬಿ. ಹ್ಮ್
ಅದನ್ ತೋರಿಸ್ಲಿ.
ಯಾರು ಬಿ ತಗೊಂಡ್ಬಿಡಿ.
ಇದೇ ತಗೋ, ಇದ ಸಾಡಿ ತಗೋ.
ಅಲ್ಲಿ ಬ್ಯಾರೆ ಕೇಳೋನ್ ಗಪ್ಪ ಕಡೆ.
ಬ್ಯಾಡ ಬ್ಯಾಡ ಬ್ಯಾಡ, ಅರ್ಧ ಸಾಡಿನೇ ತಗೊಂಡ್.
ಹಿಂಗೆ ನೋಡ್ ಬೇಬಿ, ಅವಾಗಿಂದ ನಂದ ಸೀರೆ ಬೇಕಂತ ಅವ್ರು.
ಹಾ
ಹಾ,
ಏ
ಬೇಡ, ಇದು ಇದು ತಗೋಬಿದ್ದೀನಿ.
ಇದು ತಗೊಲಿ
ಯಾವ ತಂಗಿ
ಹ್ಮ್
ಈ ಬೇಬಿ, ಇದು ಚಂದ
ಒಂದ್ ಕೆಲ್ಸ ಮಾಡ,
ಹಾ
ಐತ್ಲ.
ಬಾಳ್ ಚಂದ ಐತ್ಲಾ?
ಈ ಚಂದ ಕಾಣಕತ್ತೈತಿ, ಇದನ್ ತಗೋ ಹೇಳ್ತಾನ.
ಏ ಏ ಹುರಿ
ನಂಗೆ
ಇದು ಚಂದ ಐತಿ, ಚಂದ ಐತಿ ನೋಡಿ ಸಾಡಿ
ಯಾರ್ ನೀವು? ಬಿಬಿ ಏ ಬಿಬಿ
ಏ ಬಿಡ್ರಿ, ಸುಮ್ಮನೆ ನನ್ ಸೀರೆ ನನ್ ಉಟ್ಕೋ ಸಲುವಾಗಿ ನನ್.
ನೋಡಿ ಎಷ್ಟ್ ಚಂದ ಐತಿ. ಏ ಇಲ್ಲ, ಇದೇ ತಗೋ, ಇದೇ ಭಾರಿ ಅಂದ್ರೆ ಭಾರಿ ಐತಿ.
ಬಾಳ್ ಚಲೋ ಐತಲ್ ಬಿಬಿ.
ನೀವೇನ್ ಇಲ್ರಿ
ಯಾರಕ್ಕೆ ಯಾರಕ್ಕೆ
ಹಾ
ಅಕ್ಕಿ
ಆ ಯಾರು ಹಿಂಗೆ ಕುದ್ಲತಿ?
ತಂಗಿ ಅದ ಆಕಿ.
ತಂಗಿ
ನಂಗ ತಂಗಿ ಅಂತಿ ಅಣ್ಣ? ನಂಗ್ ತಂಗಿ ಅನ್ನತ ನನ್ ಲವ್ ಮಾಡ್ತೀನಂತ ಇಷ್ಟ ದಿನ ನನ್ ಜೋಡಿ ಅಡ್ಡಾಡಿದಾನ ಇವ ಅಣ್ಣ.
ಇವವ ಚೊಟ್ಟದ್ ಮೆಣಸಿನ್ಕಾಯಿ
ಹಾ ಇವ
ಏನ್ ಹೇಳದಳಿಗೆ ಲವರ್ ಅಂತ ಅನ್ನತಾಳ.
ಅಲ್ಲ ಅಲ್ಲ ಮಗನ
ಇವ ಅಣ್ಣ ನಂಗ್ ಲವ್ ಮಾಡ್ತೇನೆ ಅಂತ ಹೇಳಿ ಮೋಸ ಮಾಡಿದಾವ.
ಅದು ಮಣ್ಣಿ ಜಾತ್ರ್ಯಾಗ
ಇವ ಇವ
ಯಾ
ಬಡ್ಯಾಕ್ ಹೋಗ್ಬೇಡ.
ಏ ನೀ ಯಾವತ್ತಿ ನನ್ ಲವರ್ ಮೇಲ್ ಕೈ ಮಾಡತ್ತಿ?
ಇವ್ರ ಮಾತ
ನನ್ ಲವರ್ ಅದ ನಾವ.
ನನ್ ಲವರ್ ಅದಾನವ.
ಏ ಪಿಸ್ರಿ, ನನ್ ಲವರ್.
ಏ ಬುಬ್ನಿ, ನನ್ ಲವರ್ ಅದಾನ, ನಡೀತಿ ನೀನು ಒಂದ್ ಕೊಟ್ನಿ ಅಂದ್ರ ಹೋಗ್ ಬೀಳ್ತಿ.
ಏ ಹೇಳ ಹೇಳಕ್ಕಿಗೆ
ನಂದ್ ಲವರ್ ಅದಾನ. ಹೇಳ ಅಕ್ಕಿಗೆ, ಅಕ್ಕಿಗ್ ಹೇಳ, ಅಕ್ಕಿಗ್ ಹೇಳ, ಅಕ್ಕಿಗ್ ಹೇಳ.
ಏನ್ ಹೇಳ್ಬೇಕ್ ನಾ?
ಏನ
ನೀ ಬಡಿತೇನ್ ನಿನ್ನ. ಆಕಿ ಹೇಳ, ನನ್ ಲವರ್ ಅದಿ ಇಲ್ ನೀ.
ನಿನಗೂ ನಾಲ್ಕು ಸೀರೆ ಕೊಡಿಸ್ತೀನಿ, ನಿನಗೂ ನಾಲ್ಕು ಸೀರೆ ಕೊಡಿಸ್ತೀನಿ.
ಅಂದ್ರೆ ನಂಗೂ ಇಟ್ ನಂಗೂ ಕಟ್ಕೋತಿ, ಅಕ್ಕಿಗೂ ಕಟ್ಕೋತಿ.
ಹಾ, ಆಕಿನೂ ಬೇಕ್ ನಾನು ಬೇಕಾ?
ನೀನು ಬೇಕು ನೀನು ಬೇಕ.
ಏ ನಿಂದ ಒಂದ್ ಇಷ್ಟ ಇಲ್ಲ, ನೀನ್ ಸುಮ್ಮ ಚಿಂಪಾಂಜಿ ಹಂಗ ನಾಟಕ ಮಾಡಬೇಡ ನೀ.
ಏ ನೀ ನನ್ ಲವರ್ಗೆ ಏನ್ ಅನ್ಬೇಡ,
ನನ್ ಲವರ್ ಅದನ ಯಾವ
ಏ ಯಾವ ಇಬ್ರು ನನ್ನವ್ರ ಆತ ಗಪ್ ಕುಂದ್ರಿ, ಬಾಯ್ ಮಾಡಕ್ ಹೋಗ್ಬೇಡ್ರಿ.
ನನ್ ಲವರ್ ಅದಾನ. ಏ ನಿನ್ ಬಿಡುದಿಲ್ ಮತ್ತ ನಮ್ಮ ಅಣ್ಣ ಬಂದ, ನಮ್ಮ ಅಣ್ಣನ ಮುಂದ್ ಹೋತ ನಿನ್ನ. ನಿನ್ ನಿನ್ನ ಬಿಡುದಿಲ್ ನಿನ್ನ.
ನಮ್ಮಪ್ಪ ಅಲ್ಲಿ ಹುಲಿಗತೆ ಅದನ ಹುಲಿಗತೆ.
ಹೇಳಕ್ಕಿಗೆ ಹೇಳಕ್ಕಿಗೆ ಅವ್ರ ಅಪ್ಪ ಹುಲಿಗತೆ ಅಲ್ಲ, ನಾ ಅದೇನಿಲ್ಲಿ ಹುಲಿಗತೆ ಹೇಳ.
ಹಾ ಅದಕ್ಕ ನಾನು ಯಾಕೆ ಯೋಚನೆ ಮಾಡಿದೆ, ಇಂತಾಕಿ ಹುಡುಕಿದಿ ನನ್ನಂತಕಿನ್ ಬಿಟ್ಟು ಯಾಕ ತಿರ್ಗ್ಯಾಡತಿ, ಫೋನ್ ಯಾಕೆ ಬಿಸಿ ಬರದೈತಿ, ಮೆಸೇಜ್ ಮಾಡಿದ್ರೆ ಮೆಸೇಜ್ ರಿಪ್ಲೈ ಇಲ್ಲ, ಕಾಲ್ ಕಾಲ್ ರಿಪ್ಲೈ ಇಲ್ಲ.
ಹಾ
ಆ
ನೀ ಹೇಳ್ತಿ ಇಲ್ಲ ನನ್ ಲವರ್ ಅದಿ ಅಂತ, ನೀನ್ ಬಿಡುದಿಲ್ಲ.
ಅಯ್ಯ ತಿಂದ ಅಯ್ಯ
ಯವ್ವ ನಿನ್ನ ಕಟ್ಕೊಳಕ್ಕೆ ಒಂದ್ ನಿಮಿಷನಿಲ್ಲ,
ಏ ಅಣ್ಣ, ಏ ಅಣ್ಣ,
ಸರಿ ಮಾಡ್ತೀನಿ ತಡಿ.
ನಿನ್ನ ಕಟ್ಕೊಳಕೇನಿಲ್ಲ. ಆಯ್ ಫೋನ್ ಯಾಕೆ ಬಿಸಿ ಬರ್ತೀನಿ, ಮೆಸೇಜ್ ಯಾಕೆ ಮಾಡ್ತಿರಕ್ಕಿಲ್ಲ?
ಏ ಕಾರ್ ಬ್ಯಾಸ್ರ ಆಕತಿ ಎಷ್ಟೊತ್ತಂತ ಮೆಸೇಜ್ ಮಾಡುದು.
ನೀ ಏನ್ ಕೇಳ್ತಿ ನನ್ ಲವರ್ಗ?
ಅಕ್ಕ ಏರೋಪ್ಲೇನ್ ಹೋಗುದು ಕೂತಿರ್ತೀನಿ ನಾನು.
ಏರೋಪ್ಲೇನ್ ಏರೋಪ್ಲೇನ್ ಒಗ್ದಿರ್ತೇನ?
ಹಾ
ಒಗ್ಯಾಕ ಎಷ್ಟು ಮಿನಿಸ್ಟರ್ ಏನ್ ಸುಮ್ಮಾ ಮಿನಿಸ್ಟರ್ ಅದೇನಿ?
ನೀ ನನ್ ಲವರ್ಗೆ ಏನ್ ಅನ್ಬೇಡ, ನನ್ ಲವರ್ ಅದ ನಾವು.
ಇಲ್ಲ.
ಯವ್ವ ನಿನ್ ಲವರ್ ಅದ, ನನ್ ಲವರ್ ಅದ.
ನೀ ನನ್ ಲವರ್ಗೆ ಏನ್ ಅನ್ಬೇಡ.
ಇಲ್ಲಿ ಇಲ್ಲಿ ಕೇ ಒಂದ್ ಇಬ್ರಿಗೂ ಮೋಸ ಆಗೈತಿ,
ಏ ತಡಿ, ಇಬ್ರು ಜಗಳ ಬಡ್ತೀರಿ. ಏ
ಹಾ ಹಾ ಹೌದು, ನೀವು ನೀವು
ಇಬ್ರಿಗೂ ಮೋಸ ಆಗೈತಿ. ಮೋಸ ಮಾಡ್ದವ್ರ ಯಾರ? ಆ ಇಬ್ರು ಕೇಳ ಕೇಳ್ಬೇಕು.
ಏ ಗಪ್ಪ, ನಿನಗೆ ಯಾರು ಮೋಸ ಮಾಡ್ಯಾರ?
ಹಾ ನೀನ
ನಿನಗೆ ಯಾರು ಮೋಸ ಮಾಡ್ಯಾರ?
ನೀನ
ನಾ ಇಬ್ರು ಕಟ್ಕೋತೀನಿ, ಗಪ್ಪ.
ನೀ
ಇಲ್ಲ, ನನ್ ಅಷ್ಟ ಕಟ್ಕೋಬೇಕ್ ನೀ.
ಯಾಕ ನಿಮ್ಮ ನೀನ್ ಹೇಳಿ ಅಡ್ವಾನ್ಸ್ ಹಾಕಿದಿ
ಏ ನನ್ ಅಕ್ಕಿ ಅಕ್ಕಿ ನನ್ ಸಂಬಂಧ ಇಲ್ಲ, ನನಗ್ ನೀ ಅಷ್ಟ ಸಂಬಂಧ. ನಾನ್ ನಿನ್ನ ಕೇಳಕ್ಕಿ.
ನೀ ನನ್ ಕಟ್ಕೋಬೇಕು, ನನ್ನ
ನನ್ನ ನನ್ನ
ಮತ್ತೆ ನಿಮ್ಮಿಬ್ಬರನ್ನು ಕಟ್ಕೊಂಡ್ ನಾನು ಹೆಂಡ್ತಿನ ಏನ್ ಮಾಡ್ಲಿ ಅಲ್ಲಿ?
ಅಂದ್ರ
ಸುಡಕ್ಕಿನ ಎಲ್ಲರ ಒಯ್ದ ನಿಂಗ್ ಮದ್ವಿನೂ ಆಗೇತಿ.
ಇನ್ನೂ
ಏ
ಹಾಗೆ
ಒಬ್ಬಾಕದಾಳ ನಿನಗ?
ಏನ ಏನ್ ಹೇಳತ್ತಾನ?
ಅಲ್ಲೋ
ಹೋಗಿ ಹೋಗಿ ಇವಂಗ್ ಲವ್ ಮಾಡಿ,
ನೀ ಆದ್ರ ನೀ ಬುದ್ಧಿ ಎಲ್ಲಿ ಹೋತ ಹೇಳ್ತೇನಕ್ ಬುದ್ಧಿ ಹೋಗಿತ್ತೇನಿಂದ. ಏ ಚಕ್ಕರ್ ಬರೋದಿದೆ, ಚಕ್ಕರ್ ಬರೋದಿದೆ ಗಿಳಿ
ಇಂತವಂಗ್ ಲವ್ ಮಾಡಿದ್ ನೀನ
ಅಯ್ಯ
ಬಿದ್ದು.
ನೀರ್ ನೀರ್ ತಂದು.
ಅಯ್ಯ ಬೇಬಿ ಬೇಬಿ
ಏ ಬೇಬಿ ನೀ ಅಕ್ಕಿನ ಯಾಕೆ ನೋಡಿದೀನಿ? ಅಕ್ಕಿನ ಕೆಲ್ಸಕ್ ಹೋಗತೀನಿ.
ಬೇಬಿ ಶಾ ಹೇಳು ಹೇಳು
ಏ ಹೇಳ ಹೇಳ ಜಲ್ದಿ ಹೇಳ ಹೇಳ ಹೇಳಮ್ಮ.
ಬೀಡಕಿನ ಬೀಡಕಿನ ಬೀಡಕಿನ.
ಅಲ್ಲ ಮಗನ, ನೀನ ನಮ್ ತಂಗಿಗೆ ಹಿಂಗೆ ಮಾಡ್ತೀನಿ ನಿನ್ನ ಕರೆ.
ಬಿಡ್ಬೇಡ ನಾವ್ನ.
ಬಡಿ ಬಡಿ ನಿಮ್ಮ.
ಬರ್ರಿ.